Davanagere Harihara ನಗರಾಭಿವೃದ್ಧಿ ಪ್ರಾಧಿಕಾರದಿಂದ 6.9 ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun November 1ರಂದು ಭೂಮಿ ಪೂಜೆ ನೆರವೇರಿಸಲಿದ್ದಾರೆ ಎಂದು ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ 1ರಂದು ಮಧ್ಯಾಹ್ನ 1 ಗಂಟೆಗೆ davanagere ನಗರದ ಕಾಯಿಪೇಟೆಯ ಶ್ರೀ ಬಸವೇಶ್ವರ ದೇವಸ್ಥಾನದ ಬಳಿ ಹಾಗೂ ದೊಡ್ಡಬಾತಿ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಿದ್ದಾರೆ ಎಂದರು. ಅಲಂಕಾರಿಕ ಕೋನಿಕಲ್ ದೀಪ, ರಸ್ತೆ ನಿರ್ಮಾಣ, ಕಮಾನು ನಿರ್ಮಾಣ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುವುದು. ಸಚಿವ SSMallikarjun ಜೊತೆ ಸಂಸದರು, ಶಾಸಕರು, ಸದಸ್ಯರು ಭಾಗಿಯಾಗಲಿದ್ದಾರೆ ಎಂದರು. congress ಮುಖಂಡರಾದ ಕೆಜಿ ಶಿವಕುಮಾರ್, ಅಯೂಬ್ ಪೈಲ್ವಾನ್, ದೂಡ ಸದಸ್ಯ ವಾಣಿ ಬಕ್ಕೇಶ್, ಮಂಜುನಾಥ್, ಜಬ್ಬಾರ್ ಸುದ್ದಿಗೋಷ್ಠಿಯಲ್ಲಿದ್ದರು.
ನಾಳೆ ಮಧ್ಯಾಹ್ನ 1 ಗಂಟೆಗೆ davanagere harihara ನಗರಾಭಿವೃದ್ಧಿ ಪ್ರಾಧಿಕಾರದಿಂದ 6.9 ಕೋಟಿಗಳ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಜಿಲ್ಲಾ ಸಚಿವರಾದಂಥ SSMallikarjun ಅವರಿಂದ ಭೂಮಿ ಪೂಜೆ ಇದೆ. ಇವತ್ತು davanagere harihara ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಗ್ರಾಮಾಂತರ ಪ್ರದೇಶ ಹಾಗೂ ಸಿಟಿಗೆ ಅನ್ವಯವಾಗುವಂತೆ ನಾಳೆ 1 ಗಂಟೆಗೆ, ಶನಿವಾರ ಮಧ್ಯಾಹ್ನ 1 ಗಂಟೆಗೆ 6.9 ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಪೂಜೆ SSMallikarjun ಅವರು ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಕಾಯಿಪೇಟೆಯಲ್ಲಿರುವ ಬಸವೇಶ್ವರ ದೇವಸ್ಥಾನ ಹಾಗೂ ದೊಡ್ಡಬಾತಿ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಮಾನ್ಯ ಸಚಿವರು ಚಾಲನೆ ನೀಡ್ತಾರೆ. 369 ಲಕ್ಷದಲ್ಲಿ davanagere harihara ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯ ಬೀರೂರು ಸಮಸ್ತಿ ರಸ್ತೆಯಲ್ಲಿ ಬರುವ DCM ಟೌನ್ಶಿಪ್ನಿಂದ ಗಣಪತಿ ದೇವಸ್ಥಾನದವರೆಗೂ, ನಂದಿನಿ ಹಾಲು ಡೈರಿಯಿಂದ ದೊಡ್ಡಬಾತಿ ಗ್ರಾಮದವರೆಗೂ ಮತ್ತು ನೀರನಹಳ್ಳಿ ಕ್ರಾಸ್ ರಸ್ತೆಯಿಂದ ಅಮರಾವತಿ ರೈಲ್ವೆ ಗೇಟ್ವರೆಗೂ ರಸ್ತೆಯ ಮಧ್ಯದ ವಿಭಜಕದಲ್ಲಿ ಅಲಂಕಾರಿಕ ಕೋನಿಕಲ್ ದೀಪಗಳನ್ನು ಅಳವಡಿಸುವ ಕಾಮಗಾರಿ ರು 25 ಲಕ್ಷದಲ್ಲಿ ಮಹಾಯೋಜನೆಯಲ್ಲಿ ನಗರದ ಕುಂದವಾಡ ಗ್ರಾಮದ ಸರ್ವೆ ನಂಬರ್ 200/3ರಲ್ಲಿ ಹಾದುವ ರಸ್ತೆ ನಿರ್ಮಾಣ, 15 ಲಕ್ಷ ರೂಪಾಯಲ್ಲಿ ಕೊಂಡಜ್ಜಿ ರಸ್ತೆಯಲ್ಲಿ ಕಮಾನು ನಿರ್ಮಾಣ, 15 ಲಕ್ಷ ವೆಚ್ಚದಲ್ಲಿ MB ಕೆರೆಯಲ್ಲಿರುವ ರಸ್ತೆಗೆ ಕಮಾನು ನಿರ್ಮಾಣ, 10 ಲಕ್ಷ ವ್ಯಾಪ್ತಿಯ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಕಾಯಿಪೇಟೆ ಪಾತಾಳಲಿಂಗೇಶ್ವರ ದೇವಸ್ಥಾನದ ಕಮಾನು ಗೋಡೆ ಮತ್ತು ಅಲಂಕಾರಿಗಳ ದೀಪ ಅಳವಡಿಸುವ ಕಾಮಗಾರಿ, 25 ಲಕ್ಷ ರೂಪಾಯಿ ವೆಚ್ಚದ JH Patel ಬಡಾವಣೆಯಲ್ಲಿ ಅವಶ್ಯಕತೆ LED ಬೀದಿ ದೀಪಗಳನ್ನು ಬೆಳಕಿನ ಲೈಟನ್ನು ಅಳವಡಿಸುವುದು, 5 ಲಕ್ಷ ಮಹಾಯೋಜನೆಯಲ್ಲಿ 5 ಲಕ್ಷದಲ್ಲಿ davanagere ಭಾಷಾನಗರದ ಮುಖ್ಯ ರಸ್ತೆಯ ಸರ್ಕಲ್ಲಿರುವ ಕಮಾನ್ ಅಭಿವೃದ್ಧಿ ಕಾಮಗಾರಿ, 15 ಲಕ್ಷ ರೂಪಾಯಿಯಲ್ಲಿ ವಿಜಯಲಕ್ಷ್ಮಿ ರಸ್ತೆಯಿಂದ ಕಾಳಿಕಾ ದೇವಿ ರಸ್ತೆಯವರೆಗೂ ಬೀದಿ ದೀಪವನ್ನು ಅಳವಡಿಸುವ ಕಾಮಗಾರಿ, 15 ಲಕ್ಷದಲ್ಲಿ ಕಾಯಿಪೇಟೆ ರಸ್ತೆಗಳಲ್ಲಿ ಬೀದಿ ದೀಪಗಳನ್ನು ಅಳವಡಿಸುವ ಕಾಮಗಾರಿ ಹಾಗೂ ವಾರ್ಡ್ ನಂಬರ್ 17ರಲ್ಲಿ ಪಿಸಾಳಿ ಕಾಂಪೌಂಡ್ ಹತ್ತಿರ 2 ಮಿನಿ ಹೈಮಾಸ್ಟ್ ಮತ್ತು ಶುದ್ಧ ನೀರಿನ ಘಟಕ ಕಾಮಗಾರಿ. 25 ಲಕ್ಷ ವೆಚ್ಚದಲ್ಲಿ harihara ನಗರದ ಮಾಚೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 9.2ರಲ್ಲಿ CC ಚರಂಡಿ ನಿರ್ಮಾಣ ಕಾಮಗಾರಿ. ರು 25 ಲಕ್ಷದಲ್ಲಿ ಮಹಾಯೋಜನೆಯಲ್ಲಿರುವ harihara ರಸ್ತೆ ಬೆಂಕಿನಗರ ವಾರ್ಡ್ನಲ್ಲಿ ಆಂಜನೇಯ ದೇವಸ್ಥಾನದಿಂದ ಅಡ್ಡ ರಸ್ತೆಯವರು ರಸ್ತೆ ಅಭಿವೃದ್ಧಿ ಹಾಗೂ 20 ಲಕ್ಷ ರೂಪಾಯಿಯಲ್ಲಿ harihara ನಗರದಲ್ಲಿ ಕಬ್ರಸ್ಥಾನ ಅಭಿವೃದ್ಧಿ, 25 ಲಕ್ಷದಲ್ಲಿ harihara ನಗರದ ನೇಕಾರ ಕಾಲೋನಿಯಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿ. ಈ ಕಾರ್ಯಕ್ರಮದಲ್ಲಿ ಸಂಸದರು, ಶಾಸಕರುಗಳು, ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರುಗಳು, ಬ್ಲಾಕ್ ಅಧ್ಯಕ್ಷರುಗಳು, congress ಕಾರ್ಯಕರ್ತರು, ಎಲ್ಲ ವಿಂಗಿನ ಕಾರ್ಯಕರ್ತರು ನಾಳೆ ಉಪಸ್ಥಿತರಿರ್ತಾರೆ. ತಾವೆಲ್ಲ ಇದನ್ನು ಕಾಮಗಾರಿಗಳನ್ನು ನಾಳೆ 1 ಗಂಟೆಗೆ ಇನಾಗ್ರೇಷನ್ ಮಾಡೋ ಸಚಿವರು SSMallikarjun inauguration ಮಾಡ್ತಾರೆ. ತಾವೆಲ್ಲ ಇದನ್ನು ಪ್ರಸ್ತುತಪಡಿಸ್ಬೇಕು ಅಂತೇಳಿ ಕೇಳ್ಕೊತೀನಿ.